ಶಿವಭಕ್ತಿ ನಮ್ಮಲ್ಲಿ ಸುಮ್ಮನೆ ಉಂಟಾಗೋದಿಲ್ಲ. ನಮಗೆ ಆರೋಗ್ಯ ಕೆಡಬೇಕು, ಸಾವು ಹತ್ರ ಬರಬೇಕು, ಸಂಪೂರ್ಣವಾಗಿ ನಮ್ಮ ಪ್ರಯತ್ನಗಳು, ನಮ್ಮ ಯತ್ನಗಳು ಎಲ್ಲವೂ ಕೂಡ ತಪ್ಪಬೇಕು, ನಿತ್ರಾಣವಾಗಬೇಕು. ಅಥವಾ ನಾವು ಏನು ಒಂದು ಅಧಿಕಾರದ ಮದದಲ್ಲಿರ್ತೇವಲ್ಲ, ಆ ಅಧಿಕಾರ ಹೋಗಬೇಕು. ಹಣ, ಐಶ್ವರ್ಯ, ಕೀರ್ತಿ ಅವುಗಳಿಂದ ನಾವು ಬೀಗ್ತಾ ಇರ್ತೀವಲ್ಲ, ಅವು ಹೋಗಬೇಕು. ಆವಾಗ ನಮಗೆ ದೇವರು ಬೇಕು ಅನಿಸುತ್ತೆ, ಶಿವ ಬೇಕು ಅನಿಸುತ್ತೆ, ಶಿವಭಕ್ತಿ ಬರ್ತದೆ. ಅಲ್ಲಿಯವರೆಗೂ ನಮಗೆ ಶಿವಭಕ್ತಿ ಜ್ಞಾಪಕನೇ ಬರಲ್ಲ. ಅಧಿಕಾರದ ಮದ, ಹಣದ ಮದ, ಆಸ್ತಿಯ ಮದ, ಯೌವನದ ಮದ, ಕೀರ್ತಿಯ ಮದ, ಆಮೇಲೆ ಆರೋಗ್ಯ ಚೆನ್ನಾಗಿದ್ದರೆ ಅದೂ ಮದನೇ. ಈ ಮದಗಳು ಅಷ್ಟಮದಗಳು ಅಂತ ಕರೀತಾರೆ ನಮ್ಮ ಶರಣರು. ಈ ಅಷ್ಟಮದಗಳು ದಮನ ಆಗದ ಹೊರತು ನಮಗೆ ಶಿವಭಕ್ತಿ ಮೈಗೂಡೋದಿಲ್ಲ. ಶಿವಭಕ್ತಿ ಅಂತಂದರೆ ಏನೋ ಅವರಿಗೆ ಕೇವಲ ಯಾರು ಶಿವ, ಎಲ್ಲಿದ್ದಾನೆ ಶಿವ, ಹೆಂಗಿದ್ದಾನೆ ಶಿವ, ಓಹ್ ಅವನ ದಿನ ನಮ್ಗೆ ಊಟ ಕೊಟ್ಬಿಡ್ತಾನೋ, ಕಣ್ಮುಚ್ಕೊಂಡು ಕೂತ್ಕೊಂಡ್ಬಿಟ್ರೆ, ಈ ರೀತಿಯ ಪ್ರಶ್ನೆಗಳು. ಇದು ಯಾಕೆ ಬರ್ತದೆ ಪ್ರಶ್ನೆಗಳು? ಒಳಗಡೆ ತುಂಬಿದೆ ಮದ. ಆ ಮದ ಅನ್ನ ಹಾಕಿದವ್ರಿಗೇ ಪ್ರಶ್ನೆ ಮಾಡ್ತಾೈತೆ. ಯಾರು ಉಸಿರನ್ನು ಇಟ್ಟು ಈ ಜಗತ್ತಿನಲ್ಲಿ ನಮ್ಮನ್ನು ಇಟ್ಟಿದಾರಲ್ಲ, ಅವ್ರ ವಿರುದ್ಧವಾಗೆ ಮಾತಾಡುತ್ತೆ. ಆ ಮದ, ಅಹಂಕಾರ, ಆ ಮಾಯೆ ಎನ್ನುವಂತಹ ಮದ ಹಾಗೆ ನಮಗೆ ಆಡಿಸ್ತದೆ. ಇನ್ನು ಅಂಥವ್ರಿಗೆ ಹೋಗ್ಬಿಟ್ಟು, ನೋಡಪ್ಪ, ಈ ಸುಂದರವಾದಂತಹ ಜಗತ್ತನ್ನು ಸೃಷ್ಟಿ ಮಾಡಿದವನು ದೇವರು, ಅವನು ನಿನ್ನ ತಂದೆ ಆಗಬೇಕು, ನೀನು ಅವನ ಅಧೀನದಲ್ಲಿದ್ದೀಯಾ, ಅವನ ಹಂಗಲ್ಲಿದ್ದೀಯಾ, ಅವನು ಕೊಟ್ಟರೆ ಮಾತ್ರನೇ ನೀನು ಊಟ ಮಾಡೋಕ್ಕಾಗೋದು, ಅವನಿಟ್ಟಿರೋ ಗಾಳಿಯಿಂದಲೇ ನೀನು ಉಸಿರಾಡ್ತಾ ಇದೀಯಪ್ಪ, ನಿನ್ನ ಸಂಪೂರ್ಣ ನಿಯಂತ್ರಣ ಅವನ ಕೈನಲ್ಲಿದೆಯಪ್ಪ ಅಂತ ನೀವು ಅವನಿಗೆ ಹೇಳಕ್ಕೆ ಹೋಗ್ರಿ. ಏ ಸುಮ್ಮನೆ ಹೋಗ್ರಿ, ಕಥೆ ಹೇಳಬೇಡ್ರಿ, ಏನೇನೋ ಕಥೆ ಹೇಳಬೇಡ್ರಿ ಅಂತಾನೆ. ಯಾಕೆ? ಅಷ್ಟಮದಗಳು ಅವನನ್ನು ಆಳ್ತಾ ಇದ್ದಾವೆ. ಅಷ್ಟಮದಗಳ ದಾಸನಾಗಿದ್ದಾನವನು. ಅಹಂಕಾರ ಮಿತಿಮೀರಿ ಹೋಗಿದೆ. ಅಧಿಕಾರದ ದಾಹ, ಹಣದ ದಾಹ, ಯೌವನದ ದಾಹ, ಇವೆಲ್ಲವೂ ಕೂಡ ಅವನ್ನ ಕಿತ್ತು ತಿಂತಾ ಇರೋದ್ರಿಂದ ಅವನಿಗೆ ಒಳ್ಳೆಯ ವಿಚಾರಗಳು, ಶಿವಚಿಂತೆ, ಶಿವಜ್ಞಾನ ಇವನ್ನ ಹೇಳೋಕ್ಕೋದ್ರೆ ಅವನು ಒಪ್ಪೋದೇ ಇಲ್ಲ, ಒಪ್ಪೋದೇ ಇಲ್ಲ, ಒಪ್ಪೋದೇ ಇಲ್ಲ. ಅದಕ್ಕೆ BASAVANNAನವರು ಹೇಳ್ತಾರೆ, ಅಪ್ಪ ಶಿವನೇ, ಎಂದು ನಾನು ಶಿವಭಕ್ತಿಯ ನಾಮ ಹಿಡಿದು ಬದುಕುವೆನಯ್ಯ, ನಾನು ಯಾವಾಗ ನಾನು ಶಿವಾಚಾರಿ ಆಗುವೆನಯ್ಯ, ಶಿವಾಚಾರವೆನಗೆ ವೇದ್ಯ ಒಪ್ಪುದೋ ತಂದೆ, ನಮಗೆ ಬೇಕಾಗೇ ಇಲ್ಲ, ಅದು ನನಗೆ ಬೇಕು, ಆದರೆ ನನಗೆ ಬಿಡ್ತಾ ಇಲ್ಲ. ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರ ಇವುಗಳಿಂದ ನಾನು ಕಟ್ಟಾಕ್ಕೊಂಡು ಬಿಟ್ಟಿದ್ದೀನಪ್ಪ. ಒಂದು ಕಡೆ ಕಾಮ, ಒಂದು ಕಡೆ ಕ್ರೋಧ, ಒಂದು ಕಡೆ ಲೋಭ, ಒಂದು ಕಡೆ ಮೋಹ, ಮದ ಮತ್ಸರಗಳಿಂದ ನಾನು ಕಟ್ಟಾಕ್ಕೊಂಡು ಬಿಟ್ಟಿದ್ದೀನಪ್ಪ. ಇನ್ನು ನಾನು ಶಿವಭಕ್ತನಾಗೋದು ಹೇಗೆ? ಪರಿಪರಿಯಾಗಿ ಕಾಡ್ತಾ ಇದೆ ನನ್ನನ್ನು ಕಾಮ, ಪರಿಪರಿಯಾಗಿ ಕಾಡ್ತಾ ಇದೆ ಕ್ರೋಧ. ದೇವ ನೀನು ಕೊಟ್ಟಿದ್ರೂ ಕೂಡ ನಾನು ಲೋಭಿಯಾಗಿದ್ದೀನಿ. ಲೋಭಿ ಅಂದರೆ ಏನು? ದೇವರು ಕೊಟ್ಟಿದ್ದನ್ನೇ ದಾನ ಧರ್ಮ ಮಾಡದೇ ಇರೋದು, ದೇವರಿಗೆ ಕೊಡದೇ ಇರತಕ್ಕಂಥದ್ದು. ಒಬ್ಬ ಶ್ರೀಮಂತ ಇರ್ತಾನೆ, ಅವನಿಗೆ ದೇವರು ಕೊಟ್ಟು ನೋಡ್ತಾನೆ. ಕೊಟ್ಟು ನೋಡ್ತಾನೆ ಅಂದ್ರೇನು? ಪರೀಕ್ಷೆ, ಪರೀಕ್ಷೆ ಕೊಡ್ತಾನೆ. ಕೆಲವರೆಲ್ಲ ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಅಧಿಕಾರ ಬರೋದು, ಹಣ ಬರೋದು, ಆಸ್ತಿ ಬರೋದು, ಐಶ್ವರ್ಯ ಬರೋದು, ಇದೆಲ್ಲವೂ ಕೂಡ ನನ್ನ ಪುಣ್ಯ, ನಾನು ಮಾಡಿದ ಪುಣ್ಯ ಅಂತ ಅವ್ರು ತಿಳ್ಕೊಂಡಿರ್ತಾರೆ. ಆದರೆ ದೇವರು ಅವರಿಗೆ ಪರೀಕ್ಷೆ ಮಾಡಲು ಕೊಟ್ಟಿರ್ತಾನೆ. ಈ ಅಧಿಕಾರವನ್ನು ಇವನು ಹೆಂಗೆ ಉಪಯೋಗಿಸ್ಕೊಳ್ತಾನೆ, ದುರುಪಯೋಗ ಪಡಿಸ್ಕೊಳ್ತಾನ, ಸದುಪಯೋಗ ಪಡಿಸ್ಕೊಳ್ತಾನ, ಈ ಹಣ ಆಸ್ತಿಯನ್ನು ಹೆಂಗೆ ಸದುಪಯೋಗ ಪಡಿಸ್ಕೊಳ್ತಾನೆ ಇವನು, ದಾನ ಧರ್ಮ ದಾಸೋಹ ಸಮಾಜ ಸೇವೆ, ಸಮಾಜಕ್ಕೆ ಒಂದಷ್ಟು ಕೊಟ್ಕೊಂಡು ಸಮಾಜದ ಜೊತೆಯಲ್ಲಿ ಇವನು ಬಾಳ್ತಾನ ಬದುಕ್ತಾನ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡಲಿಕ್ಕೆ ದೇವರು ಹಣ, ಆಸ್ತಿ, ಅಧಿಕಾರ, ಐಶ್ವರ್ಯ, ಆರೋಗ್ಯ ಇವನ್ನೆಲ್ಲವನ್ನು ಕೊಡ್ತಾನೆ ಹೊರತು ಇವರಾಗಿ ಇವರು ಅದನ್ನು ಅನುಭವಿಸ್ಲಿಕ್ಕಲ್ಲ, ಅದನ್ನು ದುರುಪಯೋಗ ಪಡಿಸ್ಕೊಳ್ಳಿಕ್ಕಲ್ಲ. ಇಲ್ಲಿ ಈ ಈ ಲೋಭ ಅನ್ನೋದು ಇದೆಯಲ್ಲ, ಈ ಲೋಭ ಅಂದರೆ ಏನಪ್ಪ ಅಂತಂದರೆ ಜಿಪುಣತನ, ಲೋಭಿ, ಸಂಗ್ರಹ ಮಾಡುವ ಬುದ್ಧಿ. ಸಂಗ್ರಹಿಸ್ತಾನೆ ಹೊರತು ಅವನ ಜೀವನ ಪರ್ಯಂತ ಆ ಶಿವ ಕೊಟ್ಟಿರೋದನ್ನು ಆ ಶಿವನಿಗೆ, ಶಿವನ ಕಾರ್ಯಕ್ಕೆ, ಆ ಸಮಾಜಕ್ಕೆ ಕೊಡುವಂತಹ ಬುದ್ಧಿಯನ್ನು ಇವನು ಮಾಡೋದೇ ಇಲ್ಲ. ಅದಕ್ಕೆ ಲೋಭ ಅಂತಾರೆ. ಇನ್ನು ಮೋಹ, ಎಲ್ಲವುದ್ರ ಮೇಲೆ ಮೋಹ, ಹೆಣ್ಣಿನ ಮೇಲೆ ಮೋಹ, ಮಣ್ಣಿನ ಮೇಲೆ ಮೋಹ, ಆಭರಣಗಳ ಮೇಲೆ ಮೋಹ, ಚಿನ್ನದ ಮೇಲೆ ಮೋಹ, ಬೆಳ್ಳಿಯ ಮೇಲೆ ಮೋಹ, ಸಂಬಂಧದ ಮೇಲೆ ಮೋಹ. ಈ ಮೋಹ ಈ ಮೋಹ ಅನ್ನುವಂತಹ ಈ ಪಾಶ, ಅದು ಯಮಪಾಶ. ಅದು ನಮಗೆ ಪುನರ್ಜನ್ಮ ಉಂಟು ಮಾಡ್ತದೆ ಈ ಯಮಪಾಶ. ನಾವು ಎಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೀವೋ ಈ ಸಂಬಂಧಗಳಲ್ಲಿ, ಈ ರಕ್ತ ಸಂಬಂಧಗಳಲ್ಲಿ, ಅಥವಾ ನಾವು ಹಡದ ಮಕ್ಕಳಿರ್ಬಹುದು, ಸಾಕು ಮಕ್ಕಳಿರ್ಬೋದು, ಸಂಬಂಧಗಳಿರ್ಬೋದು, ಋಣಾನುಬಂಧಗಳಿರ್ಬೋದು, ಇವೆಲ್ಲ ಎಷ್ಟು ನಾವು ಅಟ್ಯಾಚ್ಮೆಂಟ್ ಮಾಡ್ಕೊಳ್ತೀವಪ್ಪ ಅಂತಂದರೆ ಆ ಅಟ್ಯಾಚ್ಮೆಂಟು ಮುಂದಿನ ಜನ್ಮಕ್ಕೂ ಸಾಧ್ಯ ಆಗುತ್ತೆ. ಅಷ್ಟು ಕ್ವಾಂಟಿಟಿ ಇರ್ತದೆ. ಮುಂದಿನ ಜನ್ಮಕ್ಕಾಗುವಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೀವಿ. ಈ ಮದ ಮತ್ಸರಗಳು, ಈ ಮೋಹ, ಈ ಮೋಹ ಬಲೆ ಇದೆಯಲ್ಲ, ಈ ಮೋಹದ ಬಲೆ ಅದ್ರಲ್ಲಿ ಸಿಕ್ಕಾಕೊಂಡವರೇ ಜಾಸ್ತಿ ಪುನರ್ಜನ್ಮಕ್ಕೆ ಹೋಗುವಂಥದ್ದು. ಯಾಕೆಂದರೆ ಮೋಹ ಬಿಡೋದಿಲ್ಲ, ಎಲ್ಲವುದ್ರ ಮೇಲೆ ಮೋಹ ಇಟ್ಕೊಂಡಿರ್ತಾರಲ್ಲ, ಭಾಳ ಕಷ್ಟ ಅದರಿಂದ ಬಿಡಿಸ್ಕೊಳ್ಳೋದಕ್ಕೆ. ಹಿಂಗಾಗಿ ಅವರು ಪುನರ್ಜನ್ಮಕ್ಕೆ ಮತ್ತೆ ಹೋಗಬೇಕಾಗುತ್ತೆ. ಇನ್ನು ಮದದಿಂದ ಮೆರೆಯುವಂಥವ್ರು ಏನು, ಆ ಮದ ಹೆಂಡ ಕುಡಿಸಿದಂತಹ ಆನೆಗೆ ಎಷ್ಟು ಮದ ಬರ್ತದೆ ನೋಡು, ಆ ರೀತಿಯ ಮದವನೇರಿದ ಆನೆಯಂತೆ ಎಂಥೆಂಥ ಅಪಚಾರಗಳು, ಕೆಟ್ಟ ಕೆಲಸಗಳು, ದ್ರೋಹಗಳು, ಮೋಸಗಳು, ವಂಚನೆಗಳು, ಅನ್ಯಾಯಗಳು ಎಷ್ಟು ಮಾಡ್ತಾರಲ್ಲ. ಈ ಎಲ್ಲ ಇಂದ್ರಿಯಗಳು ತುಂಬಿಕೊಂಡಿದ್ದಾವೆ. BASAVANNA ಅವ್ರು ಹೇಳ್ತಾರೆ, ಈ ಮತ್ಸರ ಜೊತೆಗೆ ಎಲ್ಲರ ಮ್ಯಾಲೂ ಕೂಡ ಮತ್ಸರ ಇಡುವಂಥದ್ದು. ಅವನನ್ನು ಬಿಡೋದಿಲ್ಲ ನಾನು, ಏನಾಗುತ್ತೋ ಆಗಲಿ, ಎರಡು ಎಕರೆ ಹೊಲ ಹೋಗಲಿ ಪರವಾಗಿಲ್ಲ, ಒಂದು ಲಕ್ಷ ಖರ್ಚಾದರೂ ಪರವಾಗಿಲ್ಲ, ನಾನು ಅವನ್ನ ಬಿಡೋದಿಲ್ಲ, ಅವನ್ನ ಹಂಗೆ ಮಾಡಿಬಿಡ್ತೀನಿ, ಅವನ್ನ ಹಿಂಗೆ ಮಾಡಿಬಿಡ್ತೀನಿ. ನಮ್ಮಲ್ಲಿ ಕ್ಷಮಾಗುಣನೇ ಇರೋದಿಲ್ಲ. ನಾವು ಒಂದಂದರೆ ಅವನು ನಾಲ್ಕಂತಾನೆ, ಅವನು ನಾಲ್ಕಂದರೆ ನಾವು ಎಂಟು ಅಂತೀವಿ. ಹೀಗೆ ಈ ಮದ ಮತ್ಸರಗಳಿದೆಯಲ್ಲ, ಈ ಮದ ಮತ್ಸರ, ಈ ಬಯಕೆಗಳು, ಇದರಿಂದ ನಾವು ಕಟ್ಟಾಕೊಂಡು ಬಿಟ್ಟಿದ್ದೀವಿ. ಜೊತೆಗೇನಾಗಿದೆ, ಹಸಿವು, ತೃಷೆ, ವ್ಯಸನ ಇವುಗಳನ್ನು ತುಂಬಿಕೊಂಡಿದ್ದೀವಿ. ಈ ಹಸಿವಿಗೋಸ್ಕರ ಮಾಡಬಾರ್ದಂಥ ಪಾಪಗಳನ್ನ ಮಾಡ್ತೀವಿ, ತೃಷೆಗೋಸ್ಕರ ಅದನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ನಾವು ಪಾಪಗಳನ್ನ ಮಾಡ್ತೀವಿ. ಇನ್ನು ವ್ಯಸನಗಳು, ಆ ವ್ಯಸನಗಳಂತೂ ನಮ್ಮನ್ನು ಕಿತ್ತು ತಿಂತಾ ಇರ್ತವೆ. ಅವು ನಮಗೆ ಬ್ಯಾಡ್ದಿದ್ದ ವ್ಯಸನಗಳೇ. ಮಗ ಹಂಗಾಗ್ಬಿಟ್ಟ, ಸೊಸೆ ಹಿಂಗಾಗ್ಬಿಟ್ಲು, ಮಗಳು ಹಿಂಗಾಗ್ಬಿಟ್ಲು, ನನಗೆ ಯಾವುದೋ ಜಮೀನು ಬರಬೇಕಾಯಿತು, ಅದು ಕೋರ್ಟಿಗೆ ಬಿದ್ದುಬಿಟ್ಟೈತೆ, ಅದು ಬರ್ತದೋ ಇಲ್ವೋ. ನಾವು ಎಷ್ಟು ದಿನ ಇರ್ತೀವಿ, ನಾವೆಷ್ಟು ದಿನ ಬದುಕಿರ್ತೀವಿ, ನಮ್ಮ ನಮ್ಮ ಜೀವನಕ್ಕೆ ಗ್ಯಾರಂಟಿ ಏನು, ನಮ್ಮ ಉಸಿರಿಗೆ ಗ್ಯಾರಂಟಿ ಏನು, ನಾವು ಎಷ್ಟು ವರ್ಷ ಬದುಕಿರ್ತೀವಿ ಅಂತ ಗ್ಯಾರಂಟಿ ಏನು? ನೋಡಿ, ಮನುಷ್ಯ ತಯಾರು ಮಾಡುವಂತಹ ಒಂದು ವಸ್ತುವಿಗೆ ಒಂದು ಗ್ಯಾರಂಟಿ ಪೀರಿಯಡ್ ಅಂತ ಇರ್ತದೆ, ಒಂದು ವಾರಂಟಿ ಪೀರಿಯಡ್ ಅಂತ ಇರ್ತದೆ. ಆದರೆ ನಮ್ಮ ಜೀವಕ್ಕೆ ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ, ಏನೂ ಇಲ್ಲ. ಯಾವಾಗ ಗೊಟಕ್ಕಂತೀವೋ ಗೊತ್ತಿಲ್ಲ, ನೀರಿನ ಮೇಲೆ ಗುಳ್ಳೆ. ಹಂಗಿದ್ರೂ ಕೂಡ ನನಗೆ ಅದ್ರ ಮೇಲೆ ವ್ಯಸನ, ಇದ್ರ ಮೇಲೆ ವ್ಯಸನ, ಅಯ್ಯೋ ನನ್ನ ಮಗಳಿಗೆ ಒಂದು ಒಳ್ಳೆ ಗಂಡು ಸಿಕ್ಬಿಟ್ಟಿದ್ರೆ ಸಾಕಾಯ್ತು, ಅದೊಂದು ವ್ಯಸನ. ನನ್ನ ಮಗನಿಗೊಂದು ಒಳ್ಳೆ ಅಪಾಯಿಂಟ್ಮೆಂಟ್ ಸಿಕ್ಬಿಟ್ರೆ ಸಾಕಪ್ಪ, ಅದೊಂದು ವ್ಯಸನ. ಹಾಂ, ಆಸ್ತಿಗಳು ಅವನಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ, ಅವನೇನಾರು ಸತ್ತೋಗ್ಬಿಟ್ರೆ ಬೇಗ ರಿಜಿಸ್ಟರ್ ಮಾಡಿಸ್ಕೊಂಬಿಡೋಣ, ಈ ವ್ಯಸನಗಳು. ಇವನು ಇವನು ಎಷ್ಟು ದಿನ ಬದುಕಿರ್ತಾನೆ ಅನ್ನೋದು ಇವನಿಗೆ ಗೊತ್ತಿರೋಲ್ಲ. ಇವರೆಲ್ಲ ಖಾಲಿ ಕೈನಲ್ಲಿ ಬಂದವರು ದೇವರು ಕೊಟ್ಟಿದ್ದನ್ನು ಅನುಭವಿಸ್ಕೊಂಡು ಈ ಜಗತ್ತಲ್ಲಿ ಒಬ್ರಿಗೊಬ್ರಿಗೂ ಹಂಚಿಕೆ ಮಾಡಿಕೊಂಡು ತೃಪ್ತಿ ನೆಮ್ಮದಿ ಇಂದ ಬದುಕೋದು ಬಿಟ್ಬಿಟ್ಟು ಹಸಿವು, ತೃಷೆ, ವ್ಯಸನ ಇವೆಲ್ಲವನ್ನು ಕೂಡ ಇಟ್ಕೊಂಡು ಮನುಷ್ಯ ಈ ಪಂಚೇಂದ್ರಿಯಗಳ ದಾಸ, ಪಂಚೇಂದ್ರಿಯಗಳ ದಾಸನಾಗಿ ಸಪ್ತಧಾತುಗಳ ಸಪ್ತಧಾತುಗಳ ಗುಲಾಮನಾಗಿ ಇವತ್ತು ಒದ್ದಾಡ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನೆ. ಹೇ ದೇವ, ಹೇ ಶಿವ, ಹೇ ಕೂಡಲ ಸಂಗಮ ದೇವ, ಇವಿಂದ ನಮ್ಮನ್ನು ರಕ್ಷಣೆ ಮಾಡದ ಹೊರತು ನಾನು ಶಿವಭಕ್ತನಾಗಲು ಹೇಗಪ್ಪ ಸಾಧ್ಯ? ಇಷ್ಟೊಂದು ತುಂಬಿಕೊಂಡಿರ್ತಕ್ಕಂಥ ಈ ಕೊಡ, ಈ ದೇಹ ಅಂತಕ್ಕಂಥ ಈ ಕೊಡದಲ್ಲಿ ಇಷ್ಟೆಲ್ಲ ನಾನು ವಿಷ ತುಂಬಿಕೊಂಡಿದ್ದೇನೆ, ನಾನು ಹೇಗಪ್ಪ ನಾನು ನಾನು ಭಕ್ತನಾಗಲಿಕ್ಕೆ ಸಾಧ್ಯ? ಈ ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿಯುಂಟೆ? ನಾನೊಬ್ಬ ಬಡ ಪಶು, ಮೋರಿಲಿ ಬಿದ್ದೋಗ್ಬಿಟ್ಟಿದ್ದೀನಿ, ಕೆಸರಲ್ಲಿ ಬಿದ್ದೋಗ್ಬಿಟ್ಟಿದ್ದೀನಿ, ಒಂದು ಹೊಂಡದಲ್ಲಿ ಬಿದ್ದೋಗ್ಬಿಟ್ಟಿದ್ದೀನಿ, ನಾನು ಎದ್ದು ಬರೋಕ್ಕಾಗ್ತಾಯಿಲ್ಲ. ಬರೀ ಕಾಲು ಬಡಿಯೋದು ಬಿಟ್ಟರೆ ನನಗೆ ಎದ್ದು ಬರೋಕ್ಕಾಗಲ್ಲ. ಏ ಶಿವ, ಏ ಶಿವ, ನೀನೇ ನನ್ನನ್ನು ರಕ್ಷಿಸು. ನೀನು ನನ್ನ ಮನದಲ್ಲಿರ್ತಕ್ಕಂಥ ಅವಗುಣಗಳನ್ನೆಲ್ಲ ತೆಗೆದು ನನ್ನನ್ನು ರಕ್ಷಿಸು. ಪಶು ನಾನು, ಪಶು ನಾನು, ಪಶುಪತಿ ನೀನು. ಇಡೀ ಜಗತ್ತಿನ ಈ ಪಶುಗಳನ್ನೆಲ್ಲ, ಈ ಪಶುವಂತೆ ಇರುವಂತಹ ನಮ್ಮ, ಅಂದರೆ ಪಶುಗಳಿಗೂ ನ ಪಶು ಅಂದರೆ ಏನು? ಒಂದು ಪ್ರಾಣಿ. ಆ ಪ್ರಾಣಿಗೆ ತಿಳುವಳಿಕೆ ಇರೋಲ್ಲ, ಬುದ್ಧಿ ಇರೋಲ್ಲ, ನಿರ್ಧಾರ ಮಾಡುವಂಥ ಶಕ್ತಿ ಇರೋಲ್ಲ. ಅದೇನು ಮಾಡ್ತೈತೆ, ಕಂಡು ಕಂಡಿದ್ದನ್ನೆಲ್ಲ ತಿನ್ನಬೇಕು ಅಂತ ಅನ್ನಿಸ್ತದೆ. ಈಗ ಒಂದು ಹಸು ಇರ್ತದೆ, ಹಸುನ ಹಿಡ್ಕೊಂಡು ಹೊಲಕ್ಕೆ ಕರ್ಕೊಂಡು ಹೋಗ್ತೀವಿ. ಹಸು ಆ ಬದುನಲ್ಲಿರುವಂಥ ಹುಲ್ಲನ್ನು ತಿನ್ನಬೇಕು ಅಂತದೆ, ಬೆಳೆಯನ್ನು ತಿನ್ನಬೇಕು ಅಂತದೆ. ಅದಕ್ಕೆ ಬೆಳೆ ಯಾವುದು, ಈ ಹುಲ್ಲು ಯಾವುದು, ಆ ಹುಲ್ಲು ಯಾವುದು ಅಂತ ಏನು ಗೊತ್ತು? ನೋಡಿದ್ದನ್ನೆಲ್ಲ ತಿಂತದೆ ಪಶು. ಹಾಗೆ ನಾವು ಕೂಡ ಪಶುಗಳೇನೆ, ನೋಡಿದ್ದನ್ನೆಲ್ಲ ಬಯಸ್ತೀವಿ, ಕಣ್ಣಲ್ಲಿ ಕಂಡಿದ್ದನ್ನೆಲ್ಲ ಬಯಸ್ತೀವಿ. ಅದರಿಂದ ನಾವುಗಳೆಲ್ಲ ಪಶುಗಳೇ, ಪಶುಗಳಿಗೂ ನಮಗೇನು ವ್ಯತ್ಯಾಸ ಇಲ್ಲ. ಆದರೆ ಈ ಪಶುಗಳನ್ನೆಲ್ಲ ರಕ್ಷಣೆ ಮಾಡುವಂಥ ಒಬ್ಬ ಪಶುಪತಿ ಇದ್ದಾನಲ್ಲ ಶಿವ, ಆ ಪಶುಪತಿ ಇದ್ದಾನಲ್ಲ ಶಿವ, ಅವನು ನಮ್ಮನ್ನು ಕೈ ಹಿಡಿದು ಎತ್ತಿ ಆ ನಮ್ಮ ಒಡೆಯ, ಅಂದರೆ ನಮ್ಮೆಲ್ಲರ ಒಡೆಯ ಆಗಿರ್ತಕ್ಕಂಥ ಆ ಪಶುಪತಿಯಾಗಿರ್ತಕ್ಕಂಥ ಆ ನಿರಾಕಾರ ಶಿವ, ಆ ನಿರಾಕಾರ ಶಿವ ನಮ್ಮನ್ನು ಹಿಡಿದು ಎತ್ತೋವರೆಗೂ ಕೂಡ ನಾವು ಶಿವಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ. ಆ ಶಿವನ ವಿಶೇಷ ಕರುಣೆ ದಯೆ ನಮ್ಮ ಮೇಲೆ ಬೀಳಬೇಕು. ಇಲ್ಲ ಅಂತಂದರೆ ನಾವು ಬಹಳ ದೀರ್ಘವಾದಂಥ ತಪಸ್ಸನ್ನು ಯೋಗಿಗಳಾಗಿ ನಾವು ಅನೇಕ ಅನುಷ್ಠಾನಗಳನ್ನು ಮಾಡೋದ್ರ ಮುಖಾಂತರ ನಾವು ಶಿವಭಕ್ತರಾಗಬಹುದೇ ಹೊರತು ಸುಮ್ಮನೆ ಆಗೋದಕ್ಕೆ ಸಾಧ್ಯ ಇಲ್ಲ. ಕಠಿಣ ಪರಿಶ್ರಮ ಬೇಕು.